ಹಲೋ ಮಕ್ಕಳೇ, ಇಂಡಿಯಾ ಲಿಟ್ರಸಿ ಪ್ರಾಜೆಕ್ಟ್ ಪ್ರಸ್ತುತಪಡಿಸುತ್ತಿರುವ ವಿಡಿಯೋ ಸರಣಿಗೆ ತಮಗೆಲ್ಲರಿಗೂ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನೀವು ಫೇಡ್ ಇನ್ ಫೇಡ್ ಔಟ್ ಬಗ್ಗೆ ತಿಳ್ಕೊಂಡಿದ್ರಿ. ಇವತ್ತಿನ ವಿಡಿಯೋದಲ್ಲಿ ನೀವು ಆ್ಯಂಪ್ಲಿಫೈ ಮತ್ತು ನಾರ್ಮಲೈಸೇಷನ್ ಅಂದರೆ ಏನು ಅಂತ ಹೇಳಿ ತಿಳ್ಕೊಳ್ತೀರಾ. ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ ಮಕ್ಕಳೇ. ಇದು ಅಡಾಸಿಟಿಯ ವಿಂಡೋ. ನಾನಿವತ್ತು ನಿಮಗೆ ಮೊದಲಿಗೆ ಆ್ಯಂಪ್ಲಿಫೈ ಅಂದರೆ ಏನು, ಅದನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದು ನಿಮಗೆ ಅರ್ಥ ಆಗಬೇಕು ಅಂದರೆ ನೀವು ಒಂದು ಆಡಿಯೋನ ಕೇಳಿಸ್ಕೋಬೇಕು. ಈ ಆಡಿಯೋನ ಜಾಗರೂಕತೆಯಿಂದ ಕೇಳಿಸ್ಕೊಳ್ಳಿ ಮಕ್ಕಳೇ. ನೋಡಿ, ಇಲ್ಲಿ ಅವರು ಹಿಂದೆ ಏನು ಮಾತಾಡಿದ್ದಾರೆ ಅನ್ನೋದು ನಮಗೆ ಕೇಳಿಸ್ತಾನೆ ಇಲ್ಲ, ಅಷ್ಟು ಸಣ್ಣ ಧ್ವನಿಯಲ್ಲಿ ಅವರು ಮಾತಾಡಿದ್ದಾರೆ. ಸೊ ಹೀಗಿದ್ದಾಗ ನಮಗೆ ಆಡಿಯೋ ಸ್ಪಷ್ಟವಾಗಿ ಕೇಳಿಸಲ್ಲ ಮತ್ತು ಅರ್ಥ ಆಗೋದಿಲ್ಲ. ಇಂಥ ಟೈಮಲ್ಲಿ ನಾವೇನು ಮಾಡ್ತೀವಪ್ಪ ಅಂದರೆ ಆ ಒಂದು ಅವರು ಮಾತಾಡಿರುವಂಥ ಶಬ್ದದ ಸೌಂಡನ್ನ ಹೆಚ್ಚು ಮಾಡ್ತೀವಿ ಅಥವಾ ವಾಲ್ಯೂಮ್ನ ಜಾಸ್ತಿ ಮಾಡ್ತೀವಿ. ಆವಾಗ ನಮಗೇನಾಗುತ್ತೆ, ಆ ಆಡಿಯೋ ಕೇಳಿಸುತ್ತೆ. ಅದನ್ನು ಹೇಗೆ ಮಾಡ್ತೀವಿ ನಾವು? ಆ್ಯಂಪ್ಲಿಫೈ ಎಫೆಕ್ಟ್ ಮೂಲಕ ಆ ಒಂದು ಸೌಂಡನ್ನ ಜಾಸ್ತಿ ಮಾಡ್ತೀವಿ. ಅದನ್ನು ನಾವು ಆ್ಯಂಪ್ಲಿಫೈ ಅಂತ ಹೇಳಿ ಕರೆಯೋದು ಮಕ್ಕಳೇ. ಹಾಗಿದ್ರೆ ಈಗ ಈ ಒಂದು ಆಡಿಯೋದಲ್ಲಿ ಅವ್ರು ಮಾತಾಡಿರೋದು ಕೇಳಿಸೋ ರೀತಿ ಆ್ಯಂಪ್ಲಿಫೈ ಮಾಡೋಣವಾ? ಅದಕ್ಕೆ ನೀವು ಮೊದಲಿಗೆ ಏನು ಮಾಡಬೇಕು, ಈ ಆಡಿಯೋನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನೀವು ಇದನ್ನು ಲೆಫ್ಟ್ ಕ್ಲಿಕ್ ಮಾಡಿ ಡ್ರ್ಯಾಗ್ ಮಾಡ್ತಾ ಇಲ್ಲಿಂದನಾದರೂ ಸೆಲೆಕ್ಟ್ ಮಾಡ್ಕೋಬೋದು, ಅಥವಾ ಒಂದೇ ಸಲ ಕಂಟ್ರೋಲ್ ಎ ಕೊಟ್ಟು ಅಷ್ಟನ್ನು ಸೆಲೆಕ್ಟ್ ಮಾಡ್ಬೋದು. ಈಗ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಎಫೆಕ್ಟಿಗೆ ಹೋಗ್ತೀನಿ. ಸೊ ಇಲ್ಲಿ ಆ್ಯಂಪ್ಲಿಫೈ ಅಂತ ಕಾಣಿಸ್ತಿದೆ ನೋಡಿ ಮಕ್ಕಳೇ. ಇಲ್ಲಿ ಡಿಫಾಲ್ಟಾಗಿ ಅವರು ಕೊಟ್ಟಿರ್ತಾರೆ ಎಫೆಕ್ಟ್ ಏನು ಅಂತ. ನೀವೇನು ಮಾಡ್ಬೋದು, ಪ್ರತಿ ಸತಿ ಒಂದು ಒನ್ ಸಂಖ್ಯೆನ ಕೊಡ್ತಾ ಹೆಚ್ಚಿಗೆ ಮಾಡ್ತಾ ಮಾಡ್ತಾ ಹೋಗ್ಬೋದು. ನಿಮಗದು ಅಲ್ಲಿಗೆ ಸಾಕು ಅಂದರೆ ನಿಲ್ಲಿಸ್ಬೋದು, ಅಥವಾ ಇನ್ನೊಂದು ಸತಿ ಬಂದು ಮತ್ತೆ ಒಂದು ಅಂತ ಕೊಟ್ಟು ಚೇಂಜ್ ಕೂಡ ಮಾಡ್ಬೋದು. ಈಗ ನಾನಿಲ್ಲಿ ಒಂದು ಒಂದರಿಂದ ಜಾಸ್ತಿ ಮಾಡ್ತಾ ಹೋಗ್ತೀನಿ ನೋಡಿ. ಈಗ ನನ್ನ ಆ್ಯಂಪ್ಲಿಫೈ ಇಷ್ಟು ಆಯಿತು. ಈಗ ಒಮ್ಮೆ ಕೇಳಿಸ್ಕೊತೀನಿ ನಾನು.
ಹಲೋ ಮಕ್ಕಳೇ, ಗುಡ್ ಮಾರ್ನಿಂಗ್.
ನನಗಿಲ್ಲಿ ಸ್ವಲ್ಪ ಅದು ಕೇಳಿಸ್ತಿದೆ. ಈಗ ನನಗೆ ಇನ್ನೂ ಜಾಸ್ತಿ ಬೇಕು ಅಂದರೆ ಮತ್ತೆ ಎಫೆಕ್ಟಿಗೆ ಹೋಗಿ ಆ್ಯಂಪ್ಲಿಫೈ ಮಾಡಿ.
ಹಲೋ ಮಕ್ಕಳೇ.
Good morning.
ನೋಡಿ, ನೀವು ಈ ಥರನಾದರೂ ಮಾಡ್ಬೋದು, ಅಥವಾ ನಮಗೆ ಅಲ್ಲಿಗೆ ಸಾಕು ಅಂತ ಅಂದರೆ ಅದನ್ನು ಅಲ್ಲಿಗೂ ಕೂಡ ನಿಲ್ಲಿಸ್ಬೋದು. ಈ ರೀತಿ ಆ್ಯಂಪ್ಲಿಫೈನ ಮಾಡ್ಬೋದು ಮಕ್ಕಳೇ. ಈಗ ನಿಮಗೆ ಆ್ಯಂಪ್ಲಿಫೈ ಮಾಡೋದು ಹೇಗೆ ಅಂತ ಹೇಳಿ ಗೊತ್ತಾಯಿತು. ವಿಡಿಯೋನ ಪಾಸ್ ಮಾಡಿ ಆ್ಯಂಪ್ಲಿಫೈ ಸ್ಟೆಪ್ಸ್ನ ನೋಟ್ ಮಾಡ್ಕೊಳ್ಳಿ. ಈಗ ನಾನು ನಿಮಗೆ ನಾರ್ಮಲೈಸೇಷನ್ ಅಂದರೆ ಏನು ಅಂತ ಹೇಳಿ ಹೇಳ್ಕೊಡ್ತೀನಿ. ಕೂಡ ನಿಮಗೆ ಅರ್ಥ ಆಗಬೇಕು ಅಂತ ಅಂದರೆ ನೀವು ಒಂದು ಆಡಿಯೋನ ಕೇಳಿಸ್ಕೋಬೇಕು. ನೋಡಿ, ಈ ಆಡಿಯೋನ ಒಮ್ಮೆ ಜಾಗರೂಕತೆಯಿಂದ ಕೇಳಿಸ್ಕೊಳ್ಳಿ.
ಹಲೋ ಮಕ್ಕಳೇ, ಗುಡ್ ಮಾರ್ನಿಂಗ್.
ನೋಡಿ, ಇಲ್ಲಿ ತುಂಬ ಏರಿಳಿತಗಳಿದ್ದಾವೆ. ಈ ಆಡಿಯೋ ಒಂದೇ ಸಮ ಕೇಳಿಸಿಲ್ಲ ಅಲ್ವಾ? ಒಂದ್ಸಲ ಹಲೋ ಅಂತ ಜೋರಾಗಿ ಹೇಳಿದ್ದಾರೆ, ಮೆಲ್ಲಗೆ ಮಕ್ಕಳೇ ಹೇಳಿದ್ದಾರೆ, ಇನ್ನೊಮ್ಮೆ ಗುಡ್ ಅನ್ನೋದನ್ನು ಜೋರಾಗಿ ಹೇಳಿದ್ದಾರೆ, ಮಾರ್ನಿಂಗ್ ಅನ್ನೋದನ್ನು ಮೆಲ್ಲಗೆ ಹೇಳಿದ್ದಾರೆ, ಹೌದಲ್ವಾ? ಆ ರೀತಿ ನಿಮಗೆ ಈ ಆಡಿಯೋ ಕೇಳಿಸ್ತಿದೆ. ಸೊ ಇದನ್ನು ನಾವು ಒಂದೇ ಸಮ ಬರೋ ಹಾಗೆ ಮಾಡೋದನ್ನು ನಾರ್ಮಲೈಸೇಷನ್ ಅಂತ ಹೇಳಿ ಕರಿತೀವಿ. ಅದನ್ನು ಹೇಗೆ ಮಾಡೋದು ಅಂತ ಹೇಳಿ ಈಗ ನಾನು ಹೇಳ್ಕೊಡ್ತೀನಿ. ಅದನ್ನು ಮಾಡಬೇಕು ಅಂದರೆ ನೀವು ಆಡಿಯೋನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೇಮ್ ಈ ರೀತಿ ಲೆಫ್ಟ್ ಕ್ಲಿಕ್ ಮಾಡಿ ಆದರೂ ಲೀತಾ ಸೆಲೆಕ್ಟ್ ಮಾಡ್ಬೋದು, ಅಥವಾ ನನಗೆ ಬೇಡ ಅಂದರೆ ಒಂದೇ ಸಲ ಕಂಟ್ರೋಲ್ ಎ ಕೊಟ್ಟು ಕೂಡ ಸೆಲೆಕ್ಟ್ ಮಾಡ್ಬೋದು. ಈಗ ನಾನು ಇದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಎಫೆಕ್ಟ್ಗೆ ಹೋಗ್ಬಿಟ್ಟು ಇಲ್ಲಿ ನಾನು ನಾರ್ಮಲೈಸ್ ಅಂತ ಹೇಳಿ ಕ್ಲಿಕ್ ಮಾಡ್ತೀನಿ. ಇದರ ಒಂದು ರೇಂಜು ಯಾವಾಗಲೂ ಮೈನಸ್ ಒನ್ನಿಂದ ಪ್ಲಸ್ ಒನ್ ಇರುತ್ತೆ. ನೋಡಿ, ಇಲ್ಲೇ ಕಾಣಿಸ್ತಿದೆ ನಿಮಗೆ, ಮೈನಸ್ ಒಂದರಿಂದ ಪ್ಲಸ್ ಒನ್ ಇರುತ್ತೆ. ನೀವಿಲ್ಲಿ ನಿಮ್ಗೆ ಯಾವುದು ನಂಬರ್ ಬೇಕೋ ಅದನ್ನು ಕೊಟ್ಕೊಂಡು ನಾರ್ಮಲೈಸ್ನ ಮಾಡ್ಬೋದು. ಈಗ ನಾನು ನಾರ್ಮಲೈಸ್ ಮಾಡ್ತೀನಿ ನೋಡಿ. ನೋಡಿ, ಈ ರೀತಿ ಆಯಿತು. ಮುಂಚೆ ಹೇಗಿತ್ತು ಹೇಳಿ, ಇದು ಈ ರೀತಿ ಸಣ್ಣಗೆ ಇತ್ತು. ನಾರ್ಮಲೈಸ್ ಮಾಡಿದಾಗ ಎಲ್ಲ ಕೂಡ ಒಂದೇ ಸಮಗೆ ಬಂದಿದೆ. ನೋಡಿ, ಕಾಣಿಸ್ತಿದೆ ಅಲ್ವಾ? ಎಲ್ಲ ಒಂದೇ ಸಮವಾಗಿ ಬಂದಿದೆ. ಕೇಳಿಸ್ಕೊಳ್ಳಿ ಈಗ.
ಹಲೋ ಮಕ್ಕಳೇ, ಗುಡ್ ಮಾರ್ನಿಂಗ್.
ಹೌದಲ್ವಾ? ನಮ್ಮ ಒಂದು ವಾಯ್ಸು ಒಂದೇ ಸಮವಾಗಿ ಬಂದಿದೆ, ಹಳೇ ಥರ ಏರಿಳಿತ ಇಲ್ಲ. ಈ ರೀತಿ ಮಾಡೋದನ್ನು ನಾವು ನಾರ್ಮಲೈಸೇಷನ್ ಅಂತ ಹೇಳಿ ಕರಿತೀವಿ ಮಕ್ಕಳೇ. ನಾರ್ಮಲೈಸೇಷನ್ ಮಾಡೋದು ಅರ್ಥ ಆಯ್ತಾ? ಈಗ ವಿಡಿಯೋನ ಪಾಸ್ ಮಾಡಿ ನಾರ್ಮಲೈಸೇಷನ್ ಸ್ಟೆಪ್ಸ್ನ ನೋಟ್ ಮಾಡ್ಕೊಳ್ಳಿ ಮಕ್ಕಳೇ.
ಇವತ್ತಿನ ಆ್ಯಕ್ಟಿವಿಟಿ ಏನಪ್ಪ ಅಂತಂದರೆ, ನಿಮ್ಮದೇ ಆದಂಥ ಆಡಿಯೋಗೆ ಆ್ಯಂಪ್ಲಿಫೈ ಮಾಡಿ ಮತ್ತು ನಾರ್ಮಲೈಸೇಷನ್ನ ಮಾಡಿ. ಧನ್ಯವಾದಗಳು.